ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ HR Guruji. ದೈವ ಮಾಸಿ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಇಂದು ವಿಷಯ ಈ ಪ್ರಕೃತಿ ನಿಯಮದಲ್ಲಿ ಎಲ್ಲರಿಗೂ ಅದರದಂಥ ಒಂದು ಸ್ಥಾನಮಾನ ಇದೆ. ಎಲ್ಲ ರೀತಿಯಿಂದ ನೋಡಿದರೆ ದೈವದಲ್ಲಿ ಎಷ್ಟು ಶಕ್ತಿ ಮತ್ತು ಎಷ್ಟು ಇರೋದು ನಿಜನೋ ಅದೇ ಥರನೇ ಆತ್ಮಗಳಿರೋದು ಅಷ್ಟೇ ನಿಜ, ಅಷ್ಟೇ ಸತ್ಯವಾದ ಮಾತು. ಯಾಕಂತಂದರೆ ಕೆಲವರು ನಂಬ್ತಾರೆ, ಕೆಲವರು ನಂಬೋದಿಲ್ಲ. ಯಾಕಂದರೆ ಒಬ್ಬೊಬ್ಬರು ನಾಸ್ತಿಕರು ಇರ್ತಾರೆ, ಆಸ್ತಿಕರು ಇರ್ತಾರೆ, ಮತ್ತು ದೈವ ಒಬ್ಬರು ದೈವ ಕೂಡ ನಂಬೋದು ಭಾಳ ಕಠಿಣ ಇರುತ್ತೆ ಈ ಕಾಲದಲ್ಲಿ, ಈ ಕಲಿಯುಗದಲ್ಲಿ. ಆದರೂ ದೈವ ಮೀರಿದ ಯಾವುದೂ ಇಲ್ಲ. ಅದೇ ಥರನೇ ಪೇತಗಳನ್ನು ಕಾಟ ತಪ್ಪಿರೋ ವ್ಯಕ್ತಿಗಳು ಇಲ್ಲ. ಯಾಕಂದರೆ ಎಲ್ಲರಿಗೂ ಅದೇ ಥರ ಒಂದು ಕೆಲವು ಅನುಭವ ಆಗಿರುತ್ತೆ, ಅದೇ ಥರನ ಒಂದು ಅವ್ರಿಗೆ ಒಂದು ಸಮಸ್ಯೆಗಳು ಕಂಡಿರುತ್ತೆ. ಸಮಸ್ಯೆಗಳ ಸಮಸ್ಯೆ ಪೆಟ್ಟು ಪೆಟ್ಟು ತಿಂದು ಇರ್ತಾರೆ ಕೆಲವು ವ್ಯಕ್ತಿಗಳು. ಅಂಥ ವಿಚಾರ ಬಗ್ಗೆ ನಾನು ಹೇಳೋದಕ್ಕೆ ಮತ್ತು ತಿಳಿಸೋದಕ್ಕೆ ಮತ್ತು ಇದರಿಂದ ಹೊರಗೆ ಬರೋ ಒಂದು ವಿಚಾರನೂ ನಿಮಗೆ ತಿಳಿಸೋದಕ್ಕೆ ಬಂದಿದ್ದೇನೆ. ಈಗ ಯಾವ ಥರ ಏನಂತಂದರೆ, ಒಬ್ಬ ವ್ಯಕ್ತಿ ಇರೋವರೆಗೂ ನಂದು ನಂದು ಅಂತೇಳಿ ಎಲ್ಲ ರೀತಿಯಿಂದನೂ ಹೊಡೆದಾಟ ಬಡದಾಟ ಫೈಟ್ ಮಾಡು ಎಲ್ಲ ರೀತಿ ಮಾಡಿರ್ತಾನೆ. ಆದರೆ ಇರೋವರೆಗೂ ನಂದಂತ ಏನು ತಿಳ್ಕೊಂಡು ನಾನು ಒಂದು ಹಾಮ್ ಇರ್ತಾನೆ, ಎಲ್ಲರ ಕಡೆಯೂ ಚೆನ್ನಾಗಿ ನಗ್ನಗ್ತಾನೂ ಇರ್ತಾನೆ, ಖುಷಿಯಿಂದ ಇರ್ತಾನೆ, ದುಃಖದಲ್ಲಿರ್ತಾನೆ, ಎಲ್ಲ ರೀತಿಯ ಅನುಭವನೂ ಆಗಿರ್ತಾನೆ ಅವನಿಗೆ. ಹೆಂಡತಿ ಕಡೆಯಿಂದ ಆಗಲಿ, ಮಕ್ಳ ಕಡೆಯಿಂದ ಆಗಲಿ, ಮನೆ ಕಡೆಯಿಂದ ಆಗಲಿ, ಎಲ್ಲ ಕಡೆಯಿಂದ ಪೆಟ್ಟು ತಿಂದು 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 ಸಂಪೂರ್ಣ ರೋಸ್ ಹೋಗಿ ಇರ್ತಾನೆ. ಅಂಥ ವ್ಯಕ್ತಿ ಕೂಡ ಯಾವುದೋ ರೂಪ ಆಶಾವಾದಿ ವ್ಯಕ್ತಿ ಇರ್ತಾನೆ. ಅಂಥ ವ್ಯಕ್ತಿ ಮರಣ ಹೊಂದುವಂಥ ಸ್ಥಿತಿ ಬಂದೇ ಬರುತ್ತೆ. ಯಾಕಂದರೆ ಮನುಷ್ಯ ಅಂತಂದರೆ ಪ್ರಕೃತಿ ನಿಯಮದಲ್ಲಿ ಹುಟ್ಟು ಎಷ್ಟೋ ಸಹಜನೋ ಸಾವು ಅಷ್ಟೇ ನಿಶ್ಚಿತ. ಈ ಒಂದು ಸಾವು ಒಬ್ರಿಗೆ ಒಳ್ಳೆ ರೀತಿ ಬರುತ್ತೆ, ಒಬ್ರು ಕೆಟ್ಟ ರೀತಿ ಬರುತ್ತೆ. ಈ ಸಾವು ಸಂಪೂರ್ಣವಾಗಿ ಅವ್ರ ಮನೆತನಕ್ಕೆ ಒಂದು ಕೆಟ್ಟ ಒಂದು ಅನುಭವ ಆಗಿರುತ್ತೆ. ಯಾಕಂದರೆ ಇರೋವರೆಗೂ ಸಂಪೂರ್ಣ ಚೆನ್ನಾಗಿರ್ತಾರೆ ಒಂದು ವ್ಯಕ್ತಿ ಸತ್ತ ಮೇಲೆ ಆ ಮನೆತನನೇ ಸಂಪೂರ್ಣವಾಗಿ ಮೂರ ಬಟ್ಟೆ ಆಗಿರುತ್ತೆ ಅಂತ ಒಂದು ವಿಚಾರ ಇರುತ್ತೆ. ಆದರೆ ಆ ವ್ಯಕ್ತಿ ಸತ್ತ ಮೇಲೆ ಏನಾಗ್ತಾನೆ, ಮತ್ತು ಸಮಸ್ಯೆಗಳು ಯಾವ ಥರ ಅವನು ಒಬ್ರಿಗೆ ಎಷ್ಟು ಕಿರಿಕಿರಿ ಕೊಟ್ಟಿರ್ತಾನೆ, ಒಬ್ರಿಗೆ ಎಷ್ಟು ಅನುಕೂಲ ಮಾಡಿರ್ತಾನೆ. ಯಾಕೆ ನಾನಾ ಥರ ವಿಧಾನಗಳಿದೆ. ಯಾಕೆ ಸತ್ತ ವ್ಯಕ್ತಿಗಳು ಪ್ರತಿಯೊಬ್ಬರು ಪ್ರೇತಾತ್ಮ ಆಗೋದಿಲ್ಲ. ಸತ್ತ ವ್ಯಕ್ತಿಗಳು ಯಾರೂ ಎಲ್ಲರೂ ಕಿರಿಕಿರಿ ಕೊಡುವಂಥ ಸ್ಥಿತಿನೂ ಇರೋದಿಲ್ಲ. ಆದರೆ ಈ ಒಂದು ವ್ಯಕ್ತಿ, ಒಬ್ಬ ವ್ಯಕ್ತಿ ಸತ್ತಿರ್ತಾನೆ, ಆ ಸತ್ತ ವ್ಯಕ್ತಿ ಶಿವನ ಪಾದ ಸೇರುವಂಥ ಯೋಗನೂ ಇರುತ್ತೆ ಮತ್ತು ಅಲ್ಲಿಂದನೇ ಅವ್ರ ಕುಟುಂಬಕ್ಕೆ ಒಳ್ಳೇದೊಂದು ಆಗಲಿ ಅಂತೇಳಿ ಆಶೀರ್ವಾದ ಮಾಡಿರ್ತಾನೆ. ಯಾವುದೇ ರೂಪದಲ್ಲಿ ಒಳ್ಳೇದು ಆಗಿರುತ್ತೆ. ಯಾಕಂತಂದರೆ ನಾವು ಈಗ ಸತ್ತ ವ್ಯಕ್ತಿ ಫೋಟೋ ಇಟ್ಟು ಪೂಜೆ ಮಾಡಿರ್ತೀವಿ, ವರ್ಷಕ್ಕೊಮ್ಮೆ ಅವರಿಗೆ ತಿಥಿ ಮಾಡಿರ್ತೀವಿ, ಪೂಜೆ ಮಾಡಿರ್ತೀವಿ, ಆಯಿತಾ. ಆದರೆ ಅದು ಒಂದು ವರ್ಗ. ಆದರೆ ಇನ್ನೊಂದು ವರ್ಗದಲ್ಲಿ ಸತ್ತ ವ್ಯಕ್ತಿ ಆಶಾ ಭಾವನೆಯಿಂದ ಸತ್ತ ವ್ಯಕ್ತಿ, ಅಂದರೆ ಆಶೆ ಹಿಡ್ಕೊಂಡು ಸತ್ತ ವ್ಯಕ್ತಿ ಪ್ರೇತ ರೂಪದಲ್ಲಿ ಕಾಡ್ತಾ ಇರ್ತಾನೆ. ಅದು ಫ್ರೆಂಡ್ಶಿಪ್ ಸರ್ಕಲ್ ಆಗಲಿ, ಕುಟುಂಬದ ವ್ಯಕ್ತಿಗಳಾಗಲಿ, ಬೇಕಾದ ವ್ಯಕ್ತಿಗಳಾಗಲಿ, ಇಲ್ಲ ಏನೋ ಯಾರೋ ಗೊತ್ತಿಲ್ಲ ಅಂದ್ರೂ ಕೂಡ ಅವರು ಕಾಡಿಸ್ತಾ ಇರ್ತಾರೆ. ಅಂಥ ಒಂದು ಪ್ರೇತ ಕಥೆನೂ ನಮ್ಮಲ್ಲಿದೆ. ಅಂದರೆ ಅಂಥ ಕಮೆಂಟ್ ಕೂಡ ಜಾಸ್ತಿ ಬಂದಿದೆ. ಗುರುಗಳೇ, ಪ್ರೇತಾತ್ಮ ಕಾಟ ಭಾಳ ಆಗ್ತಾ ಇದೆ, ಇದಕ್ಕೆ ಸೊಲ್ಯೂಷನ್ ಏನು, ಯಾವ ಥರ ಆಗುತ್ತೆ, ಯಾವ ಥರ ಇಲ್ಲ ಅಂತ ನಮ್ಗೆ ತಿಳಿಸಿದ್ದಾರೆ. ಆ ಒಂದು ವಿಚಾರಕ್ಕೆ ಈ ವಿಡಿಯೋ ಮಾಡಿದ್ದೇನೆ. ಇದರಿಂದ ಹೊರ ಬರೋದು ಯಾವ ಥರ ಮತ್ತು ಇದರ ಅನುಭವ ಏನಾಗುತ್ತೆ ಅಂತಂದರೆ, ಒಬ್ಬ ವ್ಯಕ್ತಿ ಸತ್ತ 11 ದಿನವರೆಗೂ ಏನೂ ಸಮಸ್ಯೆ ಇರೋದಿಲ್ಲ. 11 ದಿನ ಆದಮೇಲೆ ಆ ವ್ಯಕ್ತಿ ದೇವರಾಗ ಹೋಗ್ತಾನೋ, ಇಲ್ಲ ಪ್ರೇತಾತ್ಮವಾಗಿ ಇಲ್ಲೇ ಸುತ್ತಾಡ್ತಿರ್ತಾನೋ, ಇಲ್ಲ ಯಾರಿಗೇನು ಕಾಡಿಸ್ತಿರ್ತಾನೋ ಅಂತೇಳಿ 11 ದಿನ ಆದಮೇಲೆ ಗೊತ್ತಾಗುತ್ತೆ. ಅದು ಲಕ್ಷಣಗಳು ಯಾವ ಥರ ಅಂತಂದರೆ, ಒಬ್ಬ ವ್ಯಕ್ತಿ ಸತ್ತ ಮೇಲೆ ಅವ್ರ ಕುಟುಂಬಸ್ಥರಿಗೆ ಇಷ್ಟವಾದ ವ್ಯಕ್ತಿಗಳಿಗಾಗಲಿ, ಇಲ್ಲ ಅವ್ರಿಗೇನೋ ಕಾಟ ಕೊಟ್ಟಿರೋ ವ್ಯಕ್ತಿಗಳಿಗೆ, ಕಷ್ಟ ಕೊಟ್ಟ ವ್ಯಕ್ತಿಗಳಿಗಾಗಲಿ ಅವರು ಸಂಪೂರ್ಣವಾಗಿ ಆವರಿಸ್ಕೊತಿರ್ತಾನೆ. ಅದು ಯಾವ ಥರ ಏನು ಅಂತಂದರೆ, ಅಮಾವಾಸ್ಯೆ ಆಗಲಿ ಹುಣ್ಣಿಮೆ ಆಗಲಿ ಅಂಥ ಒಂದು ಸಮಯದಲ್ಲಿ ಅದು ಪವರ್ಫುಲ್ ಬರುತ್ತೆ ಶಕ್ತಿ ಪ್ರೇತಾತ್ಮಗಳಿಗೆ. ಅಂಥ ಸಮಯದಲ್ಲಿ ಮಾತ್ರವಾಗಿ ಅದು ಒಂದು ಸಲ ದೇಹ ಒಳಗೆ ಒಕ್ಕು ಬಿಟ್ಟರೆ ಇನ್ನೊಂದು ಸಲ ಆ ದೇಹ ಬಿಟ್ಟು ಹೊರಬರೋದು ಭಾಳ ಕಠಿಣ ಆಗಿರುತ್ತೆ. ಅದು ಬಂದು ಅಂದರೆ ಸಂಪೂರ್ಣವಾಗಿ ಅವ್ರ ದೇಹ ಆವರಿಸ್ಕೊಂಡ್ಬಿಟ್ಟಿದ್ರೆ ಯಾವುದೇ ಕಾರಣಕ್ಕೂ ಯಾರಿಗೂ ಗೊತ್ತಾಗಲ್ಲ ಸುಲಭವಾಗಿ. ಅದು ವಿಧಾನಗಳು ಯಾವ ಥರ ಇರುತ್ತೆ ಮತ್ತು ಲಕ್ಷಣ ಯಾವ ಥರ ಇದೆ ಅಂತಂದರೆ, ಅವರಿಗೆ ಸಂಪೂರ್ಣವಾಗಿ ಅವರು ಮೈಯಲ್ಲೇ ಇರುತ್ತೆ. ಅಂದರೆ ಅವ್ರು ಯಾರ ಜೊತೆಗೆ ಅವರು ಸಂಪೂರ್ಣವಾಗಿ ಇರೋದಿಲ್ಲ, ಎಲ್ಲ ಜೊತೆಗೆ ಫ್ರೀಯಾಗಿ ಫ್ರೀಡಮ್ ಥರ ಇರೋದಿಲ್ಲ. ಅವರಾಗವರು ಒಬ್ಬರಾಗೂ ಒಂದೇ ಒಂದೇ ಪ್ರಪಂಚ ಅವರಿಗೆ. ಅವ್ರ ರೂಮ್ ಆಯಿತು, ಅವ್ರ ಕೆಲಸ ಆಯಿತು, ಅವರಾಯಿತು ಅಷ್ಟೇ. ಅದು ಅವರು ಒಬ್ಬೊಬ್ಬರೇ ಮಾತಾಡೋದು, ಒಬ್ಬೊಬ್ಬರೇ ನಗೋದು, ಒಬ್ಬೊಬ್ಬರೇ ಅಳೋದು, ಮತ್ತು ಒನ್ ಟೈಮ್ ಊಟ ಮಾಡೋ ಒಂದು ಸ್ಥಿತಿನೇ ಇರೋದಿಲ್ಲ ಅವರು, ಊಟನೂ ಮಾಡೋದಿಲ್ಲ, ಮಂಕಾಗಿರೋದು. ಇಲ್ಲ ಅವರು ಮುಖದ ಮೇಲೆ ವಿಕೃತ ರೂಪದಲ್ಲಿ, ಇಲ್ಲ ಕಣ್ಣು ಭಾಗದಲ್ಲಿ ಸಂಪೂರ್ಣವಾಗಿ ಬ್ಲ್ಯಾಕ್ ರೂಪದಲ್ಲಿ ಆಗೋದು, ಕಪ್ಪು ಕಲೆ ಈ ಥರ ರೂಪದಲ್ಲಿ ಆಗ್ತಾ ಹೋಗುತ್ತೆ. ಮತ್ತು ಕೈಕಾಲು ಸೆಳೆತ ಆಗೋದು, ಇಲ್ಲ ಆರೋಗ್ಯದಲ್ಲಿ ತೊಂದರೆ ಆಗೋದು. ಆರೋಗ್ಯ ಭಾಳ ತೊಂದರೆ ಕೊಟ್ಟಿರುತ್ತೆ. ಆದರೆ ಅವರು ಆಸ್ಪತ್ರೆ ಹೋಗಿ ಕೂಡ ಎಲ್ಲ ಟೆಸ್ಟ್ ಮಾಡಿ ಚೆಕ್ ಮಾಡಿಬಿಟ್ಟು ಏನೇ ಪ್ರಯತ್ನ ಮಾಡಿದರು ನಾರ್ಮಲ್ ಇರುತ್ತೆ ಹೊರ್ತಿಗೂ ಯಾವುದೇ ರೋಗ ಕಾಯಿಲೆ ಬರೋದಿಲ್ಲ, ಯಾವುದೇ ರೋಗ ರುಜಿನ ಇದೆ ಅಂತಲೂ ರಿಪೋರ್ಟಲ್ಲಿ ಬರೋದಿಲ್ಲ. ಯಾಕಂದ್ರೆ ಸಮಸ್ಯೆಗಳು ಆ ಥರ ಇರುತ್ತೆ. ಮತ್ತು ಈ ಥರ ಒಂದೆರಡು ದಿನ ಆಸ್ಪತ್ರೆ ಹೋಗಿ ಟ್ಯಾಬ್ಲೆಟ್ಸ್ ತೊಗೊಂಡು ಆರಾಮಾಗಿರ್ತಾರೆ, ಆಮೇಲೆ ಪುನಃ ಅದೇ ಸಮಸ್ಯೆ. ಮತ್ತು ಮನೆ ಮಂದಿಗೆಲ್ಲರಿಗೂ ಅವರು ಮಾತಾಡೋ ಸ್ಥಿತಿ ಇರೋದಿಲ್ಲ. ದೇವ್ರ ಮನೆಗೆ ಹೋಗ್ಬೇಕಂತಂದ್ರು ಒಂಥರ ಮುಳ್ಳು ಮೇಲೆ ನಿಂತಂಗೆ ಆಗ್ಬಿಡುತ್ತೆ. ದೇವ್ರ ಪೂಜೆ ಮಾಡ್ಬೇಕಂತಂದ್ರು ಮುಳ್ಳು ಮೇಲೆ ನಿಂತಂಗೆ ಆಗ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ಯಾರ ಜೊತೆ ಚೆನ್ನಾಗಿರಲ್ಲ, ಆರೋಗ್ಯ ಕೂಡ ಪೂರ್ತಿ ಹಾಳಾಗ್ತಾ ಹೋಗುತ್ತೆ. ಮನೆಯಲ್ಲೂ ಕೂಡ ಸುಖ ಶಾಂತಿ ನೆಮ್ಮದಿ ಅಂತ ಪೂರ್ತಿ ಹಾಳಾಗ್ತಾ ಹೋಗುತ್ತೆ. ಯಾಕಂದ್ರೆ ಅವರು ಮೈಯಲ್ಲಿದ್ದರೂ ಪೇತ ಸಂಪೂರ್ಣವಾಗಿ ಅವ್ರು ಯಾರ ಮುಂದೆ ತೋರಿಸ್ಕೊಳಲ್ಲ ನಾನು ಇದ್ದೀನಿ ಅಂತ ಹೇಳಿ. ಆದರೆ ಅವರು ಆಟ ಆಡುತ್ತೆ, ಅದೇನಿದೆ ಆಟ ಆಡಿಸುತ್ತೆ ಎಲ್ಲರಿಗೂ. ಮನೆಯಲ್ಲೇ ಜಗಳ ಹಚ್ಚುತ್ತೆ, ಮನೆಯಲ್ಲೇ ಕಿರಿಕಿರಿ ಮಾಡ್ತಾ ಹೋಗುತ್ತೆ. ಕಿರಿಕಿರಿ ಮಾಡಿ ಹಣಕಾಸು ಮೇಲೆ ಪೆಟ್ಟು ಬೀಳ್ತಾ ಹೋಗುತ್ತೆ. ಇದರಿಂದ ಏನಾಗ್ತಾ ಹೋಗುತ್ತೆ, ಮನೆಯಲ್ಲಿ ಕೂಡ ಸುಖ ಶಾಂತಿ ನೆಮ್ಮದಿ ಸಂಪೂರ್ಣವಾಗಿ ನಾಶ ಆಗ್ತಾ ಹೋಗುತ್ತೆ. ಇದರಿಂದಾಗಿ ಮನೆ ತಂದೆಯಲ್ಲಿ ಎಲ್ಲ ರೀತಿ ಕಪ್ಪು ಅಂದರೆ ಕಪ್ಪು ಚುಕ್ಕೆ ಥರ ಕುಂತು ಬಿಡುತ್ತೆ. ಅಂದರೆ ಮನೆಯ ಅಂದರೆ ಯಾವುದೇ ಕಾರ್ಯಕ್ರಮ ಶುಭ ಕಾರ್ಯಕ್ರಮ ನಡೆಯೋದಿಲ್ಲ. ಮತ್ತು ಹಬ್ಬ ಹರಿದಿನದಲ್ಲಿ ಯಾವುದೇ ಪಂಚಮದ ಅಡುಗೆ ಇದ್ರೂ ಕೂಡ ಅದು ಸಂಪೂರ್ಣವಾಗಿ ಹಾಳಾಗ್ಬಿಡುತ್ತೆ, ಸಂಪೂರ್ಣ ಅಳಸೋಗುತ್ತಂತ ಆ ಥರ ಆಗ್ತಾ ಹೋಗುತ್ತೆ. ಅದು ಸಿಹಿದು ಕೈ ಆಗುತ್ತಂತ ಅದು. ಆ ಥರದಲ್ಲಿ ಪೇತ ಬಾಧೆಗಳು ಈ ಥರ ಆಟ, ಆರೋಗ್ಯ ನಾಶ, ಮನೆತನ ನಾಶ, ಮತ್ತು ಶುಭ ಕಾರ್ಯ ಕೂಡ ನಾಶ ಆಗ್ತಾ ಹೋಗುತ್ತೆ. ಮತ್ತು ಅವರ ನೆಮ್ಮದಿ ಕೂಡ ಹಾಳಾಗ್ತಾ ಹೋಗುತ್ತೆ. ಕೊನೆ ಹಂತದಲ್ಲಿ ಅವ್ರು ಯಾವುದೋ ರೂಪದಲ್ಲಿ ಯಾವುದೋ ದೇವಸ್ಥಾನಕ್ಕೆ ಹೋಗಿ ಏನೋ ಒಂದು ರೂಪದಲ್ಲಿ ಅವಾಗೇ ಕಣ್ಣು ಹೊರ ಬೀಳೋದವೆಲ್ಲ. ಇಂಥ ಒಂದು ಸನ್ನಿವೇಶಗಳು ಮತ್ತು ಇಂಥ ನಡವಳಿಕೆ ಇದ್ದರೆ ಇವರಿಗೆ ಸಂಪೂರ್ಣವಾಗಿ ಗ್ರಹ ಬಡಿದಿದೆ ಅಂತ, ಅದು ಸಂಪೂರ್ಣ ಪ್ರೇತ ಕಾಟ ಇದೆ ಅಂತ ಅದು. ಇಂಥವ್ರಿಗೆ ಆಲ್ಮೋಸ್ಟ್ 100% ಇಂಥವ್ರಿಗೆ ಪರಿಹಾರ ಯಾವ ಥರ ಏನು ಅಂತಂದರೆ, ಇದಕ್ಕೆ ಪರಿಹಾರ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ತಡೆ ಹೊಡೆಸಿ, ಅಲ್ಲೇ ಆ ತಾಯಿ ಅಭಿಷೇಕ ನೀರು ಪ್ರತಿಯೊಂದು ಹಾಕಿಸಿ ಅಲ್ಲೇ ಒಂದು ಯಂತ್ರ ರೂಪದಲ್ಲಿ ಕಟ್ಟಬೇಕಾಗುತ್ತೆ. ಅದು ನಾರ್ಮಲ್ ಇದ್ದರೆ ಮಾತ್ರವಾಗಿ ಇದು ಅದು ಅವಲಂಬನೆ ಆಗಿರುತ್ತೆ ಮತ್ತು ಸಣ್ಣ ಪ್ರಯೋಗ ಇದು. ಇದಕ್ಕಿಂತ ಮಿಗಿಲಾಗಿ ಇದು ಸಂಪೂರ್ಣವಾಗಿ ದೊಡ್ಡ ಪ್ರಮಾಣ ಬೆಳೆದು ಆಲದ ಮರ ಥರ ಬೆಳೆದು ಸಂಪೂರ್ಣವಾಗಿ ಮನೆ ಮಂದಿ ಎಲ್ಲ ರೀತಿ ಆವರಿಸ್ಕೊಂಡ್ಬಿಟ್ಟಿದ್ರೆ ಯಾವುದೇ ದೈವ ರೂಪದಲ್ಲೂ ಕೂಡ ನಿಮಗೆ ಪರಿಹಾರ ಸಿಗೋದಿಲ್ಲ. ಯಾಕಂತಂದರೆ ಅಲ್ಲಿ ದೈವಶಕ್ತಿಗಿಂತ ದುಷ್ಟಶಕ್ತಿ ಭಾಳ ಅವಲಂಬನೆ ಆಗಿರುತ್ತೆ. ಯಾಕಂದರೆ ಒಂದು ದುಷ್ಟಶಕ್ತಿ ಹಿಂದೆ, ಆದರೆ ಹಿಂದೆ ಇನ್ನು ಕೆಲವು ದುಷ್ಟಶಕ್ತಿ ಅವಲಂಬನೆ ಆಗಿರುತ್ತೆ, ಯಾಕಂದ್ರೆ ಸಪೋರ್ಟ್ ಕೊಟ್ಟಿದ್ದಂಗೆ ಆಗುತ್ತೆ. ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ, ಇದಕ್ಕಿಂತ ಮಿಗಿಲಾಗಿದ್ದರೆ ಮಾತ್ರವಾಗಿ ಇದಕ್ಕೆ ಪೇತ ಉಚ್ಚಾಟನೆ ಪ್ರಯೋಗ, ಅಂದರೆ ಅರ್ಥವೇಣ ರೂಪದಲ್ಲಿ ಮಂಡಲ ಪೂಜೆಯಲ್ಲಿ ಸಂಪೂರ್ಣವಾಗಿ ಪೇತ ಉಚ್ಚಾಟನೆ ಪ್ರಯೋಗ ರೂಪದಲ್ಲಿ ಬಂಧನ ಇಟ್ಟು ಬಂಧಿಸಿ ಅದಕ್ಕೆಲ್ಲ ಮೋಕ್ಷ ರೂಪದಲ್ಲಿ ಮಾಡಿದರೆ ಮಾತ್ರವಾಗಿ ಈ ಪ್ರಯೋಗದಿಂದಾಗಿ ಈ ಸಂಪೂರ್ಣವಾಗಿ ಈ ಸಮಸ್ಯೆಯಿಂದ ಬಿಡುಗಡೆ ಸಿಗುತ್ತೆ. ಇಲ್ಲ ಅಂತಂದರೆ ಸಂಪೂರ್ಣವಾಗಿ ಈ ಸಮಸ್ಯೆ ನೀವು ಕೇರ್ಲೆಸ್ ಮಾಡಿ ಇದೇ ಥರನೇ ಬರೀ ನೀವು ಕೇರ್ಲೆಸ್ ಮಾಡಿ ಮುಂದುವರೆದ್ರೆ ಇದರಿಂದ ಮನೆತನ ನಾಶ ಆಗ್ತಾ ಹೋಗುತ್ತೆ, ಯಾವುದೇ ಕಾರಣಕ್ಕೂ ನೆಮ್ಮದಿ ಸಿಗೋದಿಲ್ಲ. ಯಾಕಂತಂದರೆ ದೈವಶಕ್ತಿ ಎಷ್ಟು ಇರೋದು ನಿಜನೋ ಪೇತ ಶಕ್ತಿ ಇರೋದು ಅಷ್ಟೇ ನಿಜ. ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಈ ವಿಚಾರದಿಂದಾಗಿ ನೀವು ದಯವಿಟ್ಟು ಹೇಳ್ತಾ ಇದ್ದೀನಿ, ಇಂಥ ವಿಚಾರ ಕೇರ್ಲೆಸ್ ಮಾಡಬೇಡಿ. ಏನೇ ಸಮಸ್ಯೆಗಳಿದ್ರು ನಮ್ಮನ್ನು ಸಂಪರ್ಕಿಸಿ, ಒಮ್ಮೆ ಸಂಪರ್ಕಿಸಿ. ಈ ಪ್ರಯೋಗ ರೂಪದಲ್ಲಿ ನಿಮಗೆ ಎಲ್ಲ ರೀತಿ ನಾವು ಮುಂದೆ ಎಲ್ಲ ತೋರಿಸಿ ಪರಿಹಾರ ಮಾಡಿ ನಿಮಗೆಲ್ಲ ರೀತಿ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ನಿಮಗೆ ಮಾತು ಕೊಡ್ತಾ ಇದ್ದೀವಿ. ಹೆಚ್ಚಿನ ಮೇಲೆ ನಮ್ಮ ಸಂಪರ್ಕಿಸಿ. ಸರ್ವಜನ ಸುಖನುಭವ ಅಂತ ಒಳ್ಳೆಯದಾಗಲಿ ವೀಕ್ಷಕರೇ.